ನೀವು ತಂದೆ ತಾಯಿ ಎಷ್ಟು ಕಷ್ಟ ಕಷ್ಟಪಟ್ಟು ಅವರು ನಿಮ್ಮನ್ನ ಎತ್ತು ಒತ್ತಿ ನಿಮ್ಮನ್ನ ಬೆಳೆಸ್ತಾರಲ್ಲ, ನೀವು ದೊಡ್ಡವರಾದ್ಮೇಲೆ ನಿಮ್ಗೆ ಮಕ್ಕಳು ಊಟ ಅಷ್ಟೊತ್ತಿಗೆ ನಿಮ್ಗೆ ತಂದೆ ತಾಯಿ ಬೇಡವಾಗ್ಬಿಟ್ರಾ? ನೀವು ಇವಾಗ ನಿಮ್ಮನ್ನು ಇವತ್ತಿಲ್ಲ ನಾಳೆ ನಿಮ್ಮ ಮಕ್ಕಳು ಹೊರಗಡೆ ಹಾಕೋದಂತೂ ಗ್ಯಾರಂಟಿ. ಬಟ್ ಅದೇ ಬ್ಯಾಕ್ ಟು ಪೆವಿಲಿಯನ್ ನನಗೆ ಇವತ್ತು ನೀವು ಹೊರಗಡೆ ಹಾಕಿದ್ದೀರಿ, ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಆದ್ಮೇಲೆ ನಿಮ್ಮ ಮಕ್ಕಳನ್ನು ನಿಮ್ಮನ್ನು ಹೊರಗಡೆ ಹಾಕೋದಂತೂ ಗ್ಯಾರಂಟಿ.
ಚಿಕ್ಕಬಳ್ಳಾಪುರ ತಾಲೂಕಿನ ಅಗಲಗುರ್ಕಿ ಪಂಚಾಯತಿ ವ್ಯಾಪ್ತಿಯಲ್ಲಿ ರಾಮಕೃಷ್ಣ ಆಶ್ರಮವನ್ನು ಈ ದಿನ ಪ್ರಾರಂಭ ಮಾಡಿದ್ದೀರಾ. ಇದರ ಉದ್ದೇಶ ಏನು? ಯಾಕೆ ಈ ಆಶ್ರಮವನ್ನು ನೀವು ಪ್ರಾರಂಭ ಮಾಡಬೇಕಂತ ಅನಿಸ್ತು?
ನಾನು ಮೂಲತಃ ಅಗಲಗುರ್ಕಿ ಗ್ರಾಮದವರು. ನಾವು ಕಳೆದ ಮೂವತ್ತೈದು ವರ್ಷಗಳಿಂದ ಬೆಂಗಳೂರಲ್ಲೇ ಜೀವನ ಮಾಡ್ಕೊಂಡಿದ್ದೀನಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿದ್ದೀನಿ. ದಲಿತ ರಕ್ಷಣಾ ವೇದಿಕೆ ಅಂತ ರಾಜ್ಯಾಧ್ಯಕ್ಷರು ನಾವು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಗಳಿದ್ದಾವೆ. ಹಾಗಾಗಿ ನಾವು ಈ ಇವತ್ತಿನ ದಿನಗಳಲ್ಲಿ ಸಂಘಟನೆಗಳು ಮಾಡೋದು ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ನಾವು ನೇರವಾಗಿ ಜನರಿಗೆ ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ನೇರವಾಗಿ ಊಟ ಹಾಕ್ಬೇಕನ್ನೋ ಒಂದು ಕಾನ್ಸೆಪ್ಟು ನನ್ನ ಮನಸ್ಸಲ್ಲಿ ಆವತ್ತಿಂದ ಇತ್ತು. ಅಂಥವ್ರು ಯಾರು ನಿರ್ಗತಿಕರು ಸಿಗ್ತಾರಂತಂದರೆ ಎಲ್ಲ ಉಳ್ಳವರೇನೆ, ನಿರ್ಗತಿಕರು ಯಾರೂ ಇರಲ್ಲ. ಯಾರು ಯಾರು ತಂದೆ ತಾಯಿ ಆಸ್ತಿ ಇರ್ತದೆ, ಆ ಆಸ್ತಿನ ಇರೋವರೆಗೂ ತಂದೆ ತಾಯಿನ ಸೊಸೆನಾಗಲಿ ಮಗ ಆಗಲಿ ನೋಡ್ಕೊಳ್ತಾರೆ. ಆಸ್ತಿ ಮಾರಾಕ್ಬಿಟ್ರು, ಇಲ್ಲ ಆಸ್ತಿ ಕಳೆದೋಯ್ತು, ಇಲ್ಲ ಆಸ್ತಿ ಇವ್ರ ಹೆಸರಲ್ಲಿ ಮಗ ಆಗಲಿ ಸೊಸೆ ಆಗಲಿ ಬರ್ಸ್ಕೊಂಡ್ರು ಅಂದಮೇಲೆ ತಂದೆ ತಾಯಿನ ಮನೆಯಿಂದ ಆಚೆ ಕಾರ್ಯಕ್ರಮಗಳು ನಾವು ಬೇಕಾದಷ್ಟು ನೋಡಿದ್ದೀವಿ. ಆ ಥರ ಜನರಿಗೆ ಯಾವುದೇ ಕಾರಣಕ್ಕೂ ಮುಂಬರುವ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಜನತೆ ಆಗ್ಬೋದು, ಇಲ್ಲ ಬೆಂಗಳೂರಲ್ಲಿ ಆಗ್ಬೋದು, ಯಾರು ಇಡೀ ಕರ್ನಾಟಕದಾದ್ಯಂತ ಯಾರೇ ಬರಲಿ, ನಾನು ಅವರಿಗೆ ಉಚಿತವಾಗಿ ಯಾವುದೇ ಒಂದು ರೂಪಾಯಿ ತಗೊಳ್ದದೆ ಅವ್ರನ್ನ ಸಾಕೋಂಥ ಕಾರ್ಯಕ್ರಮ ನಾನು ಮಾಡ್ತೀನಿ.
ಸರ್, ರಾಮಕೃಷ್ಣ ಆಶ್ರಮ ಮಾಡಿರೋದು ಒಳ್ಳೆಯ ಉದ್ದೇಶ, ಓಕೆ, ಒಪ್ಕೊಳ್ಳುವಂಥದ್ದು. ಈ ಮನೆಯಿಂದ ತಂದೆ ತಾಯಿನ ಹೊರಗಾಕ್ತಾರಲ್ಲ, ಸುಮಾರು ವರ್ಷಗಳು ಸಾಕಿ ಸಲಹಿರ್ತಾರೆ, ಅವ್ರ ಕಷ್ಟ ಸುಖ ನೋವು ನಲುವಿನಲ್ಲಿ ಭಾಗಿಯಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಹಿನ್ನೆಲೆಯಲ್ಲಿ ತಂದೆ ತಾಯಿ ಮಕ್ಕಳನ್ನ ಆಚೆ ಹಾಕು ಮಕ್ಕಳು ತಂದೆ ತಾಯಿನ ಹಾಕು ಆಚೆ ಹಾಕುವಂಥವ್ರಿಗೆ ಏನು ಸಂದೇಶ ಕೊಡ್ತೀರಿ ಅಂತ?
ನೀವು ಮಕ್ಕಳನ್ನ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀನಿ ಅಂತಂದರೆ, ನೀವು ತಂದೆ ತಾಯಿ ಎಷ್ಟು ಕಷ್ಟ ಕಷ್ಟಪಟ್ಟು ಅವರು ನಿಮ್ಮನ್ನು ಎತ್ತು ಒತ್ತಿ ನಿಮ್ಮನ್ನು ಬೆಳೆಸ್ತಾರಲ್ಲ, ನೀವು ದೊಡ್ಡವರಾದ್ಮೇಲೆ ನಿಮಗೆ ಮಕ್ಕಳು ಊಟ ಅಷ್ಟೊತ್ತಿಗೆ ನಿಮಗೆ ತಂದೆ ತಾಯಿ ಬೇಡವಾಗ್ಬಿಟ್ರಾ? ನೀವು ಇವಾಗ ನಿಮ್ಮನ್ನು ಇವತ್ತಿಲ್ಲ ನಾಳೆ ನಿಮ್ಮ ಮಕ್ಕಳು ಹೊರಗಡೆ ಹಾಕೋದಂತೂ ಗ್ಯಾರಂಟಿ. ಬಟ್ ಅದೇ ಬ್ಯಾಕ್ ಟು ಪೆವಿಲಿಯನ್ ನನಗೆ ಇವತ್ತು ನೀವು ಹೊರಗಡೆ ಹಾಕಿದ್ದೀರಿ, ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ನಿಮ್ಮ ಮಕ್ಕಳನ್ನು ನಿಮ್ಮನ್ನು ಹೊರಗಡೆ ಹಾಕೋದಂತೂ ಗ್ಯಾರಂಟಿ. ಹಾಗಾಗಿ ಅಂಥ ನಿರ್ಗತಿಕರು ಯಾರೇ ಇರಬಾರ್ದು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದು ಆಶ್ರಮ ನಿರ್ಮಾಣ ಮಾಡ್ತೀನಿ.
ರಾಮಕೃಷ್ಣ ಸಾರು ತುಂಬ ಅವ್ರ ಬರ್ತಡೇಗೆ ಇವತ್ತು ಓಪನ್ ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ, ಇಡೀ ಕರ್ನಾಟಕ ಮಟ್ಟದಲ್ಲಿ ಮಾಡಿದ್ದಾರೆ. ಸಂತೋಷ. ತಾಯಿ ತಂದೆ ಇಲ್ದಿರೋ ಮಕ್ಕಳಿಗೆ ನಿರ್ಧರಿಕ ದಾ ಇವತ್ತು ಓದೋದ್ರಿಂದ ಹೆಣ್ಮಕ್ಳಿಗೆ ಕಷ್ಟ ಆಗಿರ್ಬೋದು. ತಂದೆ ತಾಯಿ ಮಕ್ಕಳು ಎಷ್ಟು ಇದ್ರೂ ಮಕ್ಕಳನ್ನೂ ನೋಡಲ್ಲ. ಮಕ್ಕಳು ಅವ್ರ ಕೆಲಸ ಅವ್ರು ಮಾಡಿಕೊಂಡು ತಂದೆ ತಾಯಿಗೆ ಊಟ ಹಾಕಲ್ಲ, ಏನು ಹಾಕಲ್ಲ, ಈ ಥರ ಮಾಡಿದ್ದಾರೆ. ಅವ್ರ ಬರ್ತಡೇಗೆ ಈ ಥರ ಮಾಡಿದ್ದಾರೆ ಅಂದರೆ ಅವ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ನೂರು ವರ್ಷ ರಾಮಕೃಷ್ಣ ಸರ್ಗೆ ಒಳ್ಳೆಯದಾಗಲಿ ಅಂತೇಳಿ ನಾವು ಕೇಳ್ಕೊತೀವಿ. ಈ ಥರ ಯಾರೂ ಮಾಡಲ್ಲ, ಮಕ್ಕಳೇ ಎಷ್ಟು ಕೋಟಿ ಇದ್ರೂ ಯಾರೂ ಮಾಡಲ್ಲ. ಸಾರ್ ಮಾಡಿದ್ದಾರೆ ಒಂದು ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ನಾನು ಒಂದು ಹೆಣ್ಮಗು ಚಿಕ್ಕಬಳ್ಳಾಪುರದಲ್ಲಿ, ಅದಕ್ಕೆ ಸುತ್ತ ಸಂತೋಷ ಆಯಿತು. ಬರ್ತಡೇಗೆ ವಿಶ್ ಮಾಡ್ದಂಗೆ ಆಗುತ್ತೆ. ಆಶ್ರಮ್ಗೆ ಒಂದು ಬಂದು ಎಲ್ಲ ಈ ಥರ ನನಗೆ ಸೇವೆ ಮಾಡಬೇಕು ಅಂತ ನನಗೂ ತುಂಬ ಕನಸಿತ್ತು. ನಾನು ಕೈ ಜೋಡಿಸ್ತಾ ಇದ್ದೀನಿ. ಸೊ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀನಿ.